ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಹತ್ತೊಂಬತ್ತು ನಾವು ನಮ್ಮ Anushree Anchor YouTube ಚಾನೆಲ್ನ ಓಪನ್ ಮಾಡ್ತೀವಿ. ಅಲ್ಲಿಂದ ಇಲ್ಲಿವರೆಗೂ ಆರು ವರ್ಷ, ಅಂದ್ರೆ ಎಪ್ಪತ್ತೆರಡು ತಿಂಗಳುಗಳು, ಇನ್ನೂರ ಇಪ್ಪತ್ತೆಂಟು ವಾರಗಳ ನಂತರ ನಾನು ನೀವು ಎಲ್ಲರೂ ಕಾತರದಿಂದ ಉತ್ಸುಕತೆಯಿಂದ ಕಾಯ್ತಾ ಇದ್ದಂಥ ಒಂದು ಗಳಿಗೆ, the Baadshah Kiccha Sudeep sir.
ಅಲ್ಲ, ವ್ಯಕ್ತಿ ಹಿಂಗೆ ಹೂವಣ ಮಗು ಬೇರೆ ಒಂದು, ಅವನ್ ಎಲ್ರದ್ದು ಮಾನ ಮರ್ಯಾದೆ ಸರ್ವನಾಶ ಮಾಡೋದೇ ಅರುಣ್ ಸಾಗರ್ದ ಕೆಲಸ.
ಕೋಟಿಗೊಬ್ಬ ರೆಡಿ, ದಮ್ಮಿದ್ರೆ ಹಿಡಿ ಇಡೀ.
ಲೇ, ನಿನ್ ಮೂತಿನೇ ಬರ್ತಾ ಇಲ್ಲ, ಚಾಕು ಎಲ್ಲಿಂದ ಬರ್ತಾ ಇದೆ? ಈಗ ರವಿ ಸರ್ ರೊಮ್ಯಾನ್ಸ್ ರೊಮ್ಯಾನ್ಸ್ ಮಾಡಲೇಬೇಕು. ಎಡಿಟಲ್ಲಿ ನನ್ನೇ ಜಾಸ್ತಿ ಹಾಕೋದು ಕರೆಕ್ಟಾಗಿ ತಿಳುವಳಿಕೆ ಇದ್ರೆ ಸಾಕ.
Sudeep ಸರ್ಗೆ ತುಂಬಾ ಕಷ್ಟ ಅನ್ಸೋದು ಯಾವುದು? ಆಕ್ಷನ್ನ, ರೊಮ್ಯಾನ್ಸಾ?
ರೊಮ್ಯಾನ್ಸ್ ಕಾಸ್ಟಿಂಗ್ ಮೇಲೆ ಹೋಗುತ್ತೆ. ಸರ್ ಒಂದು ಜೋಕ್ ಬರ್ತಾನೆ, ಯಾರಮ್ಮ ಅದೇ ಜೋಕ್ ಹೇಳೋನು. ಬೇರೆ ಹೀರೋ ಫಿಲ್ಮ್ ತೋರಿಸ್ಬಿಡೋರು, ಸಾರ್ ನೋಡಿ ಸರ್ ಅವರೆಲ್ಲ ಮಾಡಿ ಹೌಸ್ಫುಲ್ ಆಗ್ತಾ ಇದ್ದಂಗೆ, ಹೌದಾ ನಾನು ಮಾಡ್ತೀನಿ. ಆವರಿಸು ಮೈದುಂಬಿ ಜಸ್ಟ್ ಮಾತ್ ಮಾತಲ್ಲಿ.
ನನ್ನ ಮುದ್ದು ತಾಯಿ
ಅಲ್ಲಿರೋ ವ್ಯಕ್ತಿ ಏನಿದ್ದಾರೆ ಅದು ನನ್ನ ತಾಯಿ ಅಲ್ಲ, ನನ್ನ ಅಹಂ.
ನಗುತ್ತಲಿ ಬಾರೆ,
ಸರ್, ನೀವು ನಂಬಲ್ಲ, ನಮ್ಮಮ್ಮ ಮೂವತ್ತು ವರ್ಷಗಳ ನಂತರ ಪೆನ್ ಹಿಡಿದು ಒಂದು ಲೆಟರ್ ಬರೆದಿದ್ದಾರೆ ನಿಮ್ಗೋಸ್ಕರ ಸರ್.
ನಿನ್ನ ಬಿಟ್ಟು ಎಂದಿಗೂ ನನ್ನ ನಿನ್ನ ಈ ಬಂಧ ಅಳಿಯುವುದಲ್ಲ.
ವೀಕೆಂಡ್ ವಿತ್ ರಮೇಶ್ ಅಂತ ಜಿಯಲ್ಲಿ ಒಂದು ಕಾರ್ಯಕ್ರಮ ನಡೆಸ್ತಾರೆ.
Yes sir.
ಎಲ್ಲರೂ ಬಂದವ್ರಿಗೆ ಒಂದು ಇಮೋಷನಲ್ ಮೂಮೆಂಟ್ ಬರುತ್ತೆ, ಹತ್ತಿದ್ದಾರೆ ಎಲ್ಲರೂ ಹತ್ತಿದ್ದಾರೆ, ನಾನು ಒಬ್ಬನ್ ಬಿಟ್ಟು.
Yeah.
ನಾನು ಅಲ್ಲೂ ಇದು ಮಾಡಿದವನಲ್ಲ, but today I got a drop in my eyes right now.
ಬಾರೆ ಒಂದು ತುತ್ತನು ನೀಡಿ ಜೋಗುಳ ಹಾಡು ಬಾರೆ.